ಮತ್ತೆ ಮತ್ತೆ ಬಿಡ್ತಾ ಇರುತ್ತಾ ಹೂ ಹೆಂಗಿದೆ? ಎಸ್ ಸ್ನೇಹಿತರೆ, ಇವತ್ತು ಆ, ನಾನು ನಮ್ಮ ತಂಡದ ಆ, ಶಶಿ ಅವರ ಜೊತೆ ಆನೇಕಲ್ ತಾಲೂಕು ಮರಸೂರು ಗ್ರಾಮದಲ್ಲಿ ಒಂದು ಹೂ ತೋಟನ ವಿಸಿಟ್ ಮಾಡೋಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು, ಕಲರ್ ಕಲರ್ ಇರ್ತಕ್ಕಂಥ ಫ್ರೂ ಫ್ಲವರ್ಸ್ ಎಲ್ಲ ಇದೆ. ಈ ಫ್ಲವರ್ ಬೆಳವಣ ಬೆಳವಣಿಗೆ ನಾವು ಇಲ್ಲಿ ಇರ್ತಕ್ಕಂಥ ರೈತರ ಹತ್ರ ಮಾತಾಡಿದ್ದೀವಿ ಆಲ್ರೆಡಿ. ಈ ರೈತರ ಹತ್ರ ಮಾತಾಡಿದ್ದೀವಿ. ಈ ತೋಟಕ್ಕೆ ನಾವು ಆ, ನಮ್ಮ ಒಂದು ಆ, ಕೃಷಿ ಆ, ಸಾವಯವ ಕೃಷಿ ಇರ್ತಕ್ಕಂಥ ನಮ್ಮದೇ ಒಂದು ಸ್ಟಿಮ್ ರಿಚ್ ಆಗಿರ್ಬೋದು, ಮತ್ತು ಅದೇ ರೀತಿ ಎನ್ ಪಿ ಕೆ ಆಗಿರ್ಬೋದು, ಇದನ್ನು ನಿರ್ಧಾರ ಮಾಡಿದ್ದೀವಿ. ಸೊ ಈ ತೋಟ ಆ, ಹೂ ಹೂ ತೋಟ ನೋಡ್ಬೋದು, ಕಲರ್ ಕಲರ್ ಆಗಿ. ಸೊ ಆರೆಂಜು, ಅದೇ ರೀತಿ ಪಿಂಕು, ಯೆಲ್ಲೋ, ಅದೇ ರೀತಿ ರೆಡ್, ಈ ರೀತಿ ಹಲವಾರು ಆ, ಒಂದು ಹೂ ತೋಟನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸುಂದರವಾಗಿದೆ ತುಂಬ. ಇಲ್ಲಿ ನಮ್ಮದೇ ನಮ್ಮದೇ ಆಗಿರ್ತಕ್ಕಂಥ ಆ, ಒಂದು ಕೆಲವೊಂದು ಉತ್ಪನ್ನಗಳನ್ನ ಆ, ಸಾವಯವ ಕೃಷಿಯಿಂದ ಮಾಡಿರ್ತಕ್ಕಂಥ ಉತ್ಪನ್ನಗಳನ್ನ ಕೊಡಬೇಕು ಅಂತ ನಾವು ಇಲ್ಲಿ ಆ, ಬಂದಿದ್ದೀವಿ ಸ್ನೇಹಿತರೆ. ಆ, ತುಂಬ ಚೆನ್ನಾಗಿದೆ, ಆ, ಅದ್ಭುತ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು. ಹೂ ಬಂದ್ಬಿಟ್ಟು ಕೂಡ ತುಂಬ ಹರಳವಾಗಿದೆ, ಆ, ಚೆನ್ನಾಗಿದೆ, ಮಸ್ತು ಸೂಪರ್ ಆಗಿದೆ ಸ- ಸ್ನೇಹಿತರೆ. ಈ ತೋಟವನ್ನು ವಿಸಿಟ್ ಮಾಡಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ. Thank you, thank you, ಧನ್ಯವಾದ ಸ್ನೇಹಿತರೆ.